ಸುಲಭದಲ್ಲಿ ಯುದ್ಧ ನಡೀತಾ ಇತ್ತು. ಜಿಲ್ಲಾಧ್ಯಕ್ಷರಾದಂತಹ TD Megharaj ಅವರು ಆಗಮಿಸ್ತಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಅವರು ವೇದಿಕೆ ಸಜ್ಜಿತರಾಗಬೇಕು. ನಾವೆಲ್ಲರೂ ಮೊನ್ನೆ ಜ್ಞಾನೇಂದ್ರಣ್ಣ ಒಂದ್ ಕಡೆ ಮಾತಾಡ್ತಾ ಹೇಳ್ತಿದ್ರು, ನಾವೆಲ್ಲ ಸೈನ್ಯದಲ್ಲಿ ನೆಲದಲ್ಲಿ ಯುದ್ಧ ಮಾಡುವಂತ ಸೈನಿಕರು, ಕಾಲಾಳುಗಳು. ಇದು ದೊಡ್ಡ ಸಂಖ್ಯೆಯಲ್ಲಿದ್ದಾಗ ಮಾತ್ರ ಯುದ್ಧವನ್ನು ಗೆಲ್ಲಿಕ್ಕೆ ಸಾಧ್ಯ. ಈ ಸಂಖ್ಯೆ ಎಷ್ಟಿದೆ ಅನ್ನೋದ್ರ ಮೇಲೆ ದೇಶದ ಸೈನ್ಯದ ಬಲವನ್ನ ಎಣಿಕೆ ಮಾಡ್ತಾರೆ. ಅದು ಹಿಂದೆ ನಡೀತಾ ಇತ್ತು. ಅದರ ಜೊತೆಗೆ ತಾಂತ್ರಿಕವಾದ ಯುದ್ಧ ಅಂತ ನಾನು ಯಾಕೆ ಹೇಳಿದೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನವನ್ನು ಹೆಚ್ಚು ಬಳಸ್ತಾ ಇದ್ದೀವಿ. ಹಾಗಾಗಿ ಯುದ್ಧದಲ್ಲಿ ಬೇರೆ ಬೇರೆ ಯುದ್ಧಗಳಲ್ಲಿ ತಂತ್ರಗಳನ್ನ ನಾವು ಅಳವಡಿಸ್ಕೋಬೇಕು. ಆ ಒಂದು ತಂತ್ರಗಾರಿಕೆಯನ್ನ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಪಡಿಬೇಕು. ಈ ಬಾರಿಯ ಚುನಾವಣೆ ಅನೇಕ ಬಾರಿ ನಮ್ಮದೇ ಯಾವುದೋ ಸ್ವಂತ ಹಿತಾಸಕ್ತಿಯಿಂದ ಕೂಡ ಕೆಲವು ಸರಿ ಚುನಾವಣೆಗಳು ನಡೆದು ಬಿಡ್ತವೆ. ಆದ್ರೆ ಈ ಚುನಾವಣೆ ಹಾಗಲ್ಲ. ದೇಶದ ಚುನಾವಣೆ, ದೇಶದ ಭವಿಷ್ಯದ ಚುನಾವಣೆ. ದೇಶದ ಭವಿಷ್ಯ ಅಂತ ಹೇಳಿದ್ರೆ ಅದು ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯದ ಕೂಡ ಚುನಾವಣೆ. ಹಾಗಾಗಿ ಅನೇಕ ಪ್ರವಾಸಗಳನ್ನು ಮಾಡ್ತಾ ಹೋದಾಗ ಬೇರೆ ಎಲ್ಲ ಚುನಾವಣೆಗಳಿಗಿಂತ ನಮ್ಮ ಕಾರ್ಯಕರ್ತರನ್ನು ಮಾತಾಡಿಸಿದಾಗ ಅನೇಕ ನೋವುಗಳು, ಬೇಜಾರುಗಳು ಅವರಿಗೂ ಇರುತ್ತೆ. ಯಾವುದೋ ಒಂದು ವಿಷಯದಲ್ಲಿ ಅವರಿಗೆ ನಾವು ಹೇಳಿದ್ದಾಗಿಲ್ಲ ಅನ್ನುವ ಕಾರಣಕ್ಕೂ ಏನೋ. ಆದ್ರೆ ಒಬ್ಬ ಕೂಡ ಈ ಚುನಾವಣೆಯಲ್ಲಿ ನಾವು ಕಾರ್ಯಕರ್ತರನ್ನು ಮಾತಾಡಿಸಿದಾಗ ಬೇಜಾರನ್ನೇ ಪಡೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಕಳೆದ 10 ವರ್ಷದಿಂದ ಒಂದು ಸರ್ಕಾರ ರಚನೆ ಆಗಿ ಮೋದಿಯವರ ನೇತೃತ್ವದಲ್ಲಿ ಏನು ಆಡಳಿತ ನಡೀತಾ ಇದೆ, ಆ ಆಡಳಿತವನ್ನ ನೋಡಿದ ನಮ್ಮ ಕಾರ್ಯಕರ್ತರಿಗೆ ತಾನು ಪರಿಶ್ರಮ ಪಟ್ಟು ಯಾವ ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ಸಹಕಾರಿಯಾಗಿದ್ದೆ, ಆ ಸರ್ಕಾರ ನಾನು ಮತ ಕೇಳಲಿಕ್ಕೆ ಮತ್ತೊಮ್ಮೆ ಹೋದಾಗ ನನಗೆ ಯಾವುದೇ ಮನೆಯಲ್ಲಿ ನೋವು ತರದೇ ಇರೋ ಹಾಗೆ, ಹೆಮ್ಮೆ ಪಡುವ ಹಾಗೆ ಏನ್ ನಡ್ಕೊಂಡಿದೆ, ಆ ಸರ್ಕಾರ ಇವತ್ತು ಮತ್ತೊಮ್ಮೆ ಚುನಾವಣೆಗೆ ಹೊರಟಿದೆ. ಅದನ್ನ ಹೆಮ್ಮೆಯಿಂದ ಎದುರಿಸಲಿಕ್ಕೆ ಒಬ್ಬ ಕೂಡ ಬೇಜಾರು ಮಾಡಲ್ಲ, ಒಬ್ಬ ಕೂಡ. ಕ್ಷೇತ್ರಗಳನ್ನ ಗೆಲ್ಬೇಕು ಅಂತ. ಕಾರಣ ಬರೀ ಅಧಿಕಾರಕ್ಕೋಸ್ಕರ ಒಂದಿಷ್ಟು ಮೆಜಾರಿಟಿ ಅಲ್ಲ, ಅನೇಕ ನಿರ್ಣಯಗಳನ್ನು ಕೈಗೊಳ್ಳಬೇಕಿದೆ. 10 ವರ್ಷದಲ್ಲಿ ಅನೇಕ ನಿರ್ಣಯಗಳನ್ನು ಕೈಗೊಂಡಿದ್ದಾರೆ. ಅದನ್ನ ಉಳಿಸಿಕೊಂಡು ಇನ್ನೊಂದಿಷ್ಟು ನಿರ್ಣಯಗಳು ಈ ದೇಶದಲ್ಲಿ ಆಗಬೇಕು. ಸಾವಿರಾರು ವರ್ಷದಲ್ಲಿ ಈ ದೇಶಕ್ಕಾದಂತ ಅನೇಕ ನೋವುಗಳು, ತೊಡಕುಗಳು, ಅನ್ಯಾಯಗಳನ್ನ ಸರಿಪಡಿಸುವ ಕೆಲಸ ಈ ಸರ್ಕಾರ ಮಾಡ್ತಾ ಇರೋದ್ರಿಂದ ಇನ್ನೂ ಹೆಚ್ಚಿನ ಸೀಟ್ ಬೇಕು. ಹಾಗಾಗಿ ಅನೇಕರಿಗೆ ನೋವಾದ್ರೂ ಕೂಡ ತ್ಯಾಗ ಮಾಡಬೇಕು ನೀವು ಕಾರ್ಯಕರ್ತರು ಸೀಟನ್ನ ಅಂತ ಹೇಳಿ ತ್ಯಾಗ ಮಾಡ್ತಾ ಇದ್ದಾರೆ. JDS ನ ಜಿಲ್ಲಾಧ್ಯಕ್ಷರಾದ ಹಿಂದಿನ ಒಂದು ಚುನಾವಣೆ ನೆನಪಿದೆ. 45 ವರ್ಷ ರಾಜಕೀಯ ಮಾಡಿದ ಜ್ಞಾನೇಂದ್ರಣ್ಣ ಈ ಕ್ಷೇತ್ರದಲ್ಲಿ ಮತ ಕೇಳಲಿಕ್ಕೆ ನಮ್ಮ ಕಾರ್ಯಕರ್ತರು ಮನೆಗೆ ಹೋದಾಗ ಎಲ್ಲೋ ನಮ್ಗೆ ನೋವು ಮಾಡಿ ಕಳಿಸಿದಾರೆ ಅನ್ನುವ ಮತ ಮಜರೆ ಊರು ಮನೆಯೇ ಇರ್ತಿರ್ಲಿಲ್ಲ. ಕಾರಣ ಅವರು ನಡ್ಕೊಂಡ ರೀತಿ, ಅವರು ಸಂಘಟನೆಯನ್ನು ಕಟ್ಟಿದ ರೀತಿ. ಹಾಗೆ ಈ ಚುನಾವಣೆ ಇದು ಪಾರ್ಲಿಮೆಂಟಿನ ಚುನಾವಣೆ. ಒಬ್ಬ MP ಚುನಾವಣೆಗೆ, ಒಬ್ಬ ಸಂಸತ್ ಸದಸ್ಯನ ಚುನಾವಣೆಗೆ 8 ಕ್ಷೇತ್ರಗಳು ವಿಧಾನಸಭಾ ಕ್ಷೇತ್ರ ಬರ್ತದೆ. 8 ಕ್ಷೇತ್ರಗಳಲ್ಲಿ ಒಬ್ಬ ಅಭ್ಯರ್ಥಿಗೆ ಮತ ಕೊಡ್ಬೋದು ಮೋದಿಯನ್ನು ನೋಡಿ, ಆದ್ರೆ ಅಭ್ಯರ್ಥಿ ಯಾರು ನಿಲ್ಸಿದಿರ ಅನ್ನೋದನ್ನು ಪ್ರಶ್ನೆ ಮಾಡುವಂತ ಕಾಲ. ಯಾಕೆಂದ್ರೆ ಅನೇಕರಿಗೆ ಮಾಹಿತಿ ಇದೆ, ಮೊಬೈಲ್ ಇದೆ, ಮಾಧ್ಯಮಗಳಿದೆ, ಏನ್ ಮಾಡ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಅನ್ನೋದು ಗೊತ್ತಿದೆ. ಅಂತ ಒಬ್ಬ ಅಭ್ಯರ್ಥಿ ಪಾರ್ಲಿಮೆಂಟ್ ಸದಸ್ಯರಾದಂತ ಶ್ರೀಯುತ ರಾಘವೇಂದ್ರ ಅವರನ್ನ ನಾವು ಮತ್ತೊಮ್ಮೆ ಚುನಾವಣೆಗೆ ನಿಲ್ಸ್ಕೊಂಡು ಹೋಗ್ತಾ ಇದೀವಿ ಮನೆ ಮನೆಗೆ. ಇಲ್ಲೂ ಕೂಡ ಹಿಂದೆ ಜ್ಞಾನೇಂದ್ರನ ಚುನಾವಣೆಗೆ ಹೇಗೆ ಹೋಗ್ತಾ ಇದೀವೋ ಅದೇ ರೀತಿ ಹೋದಾಗ ಯಾವುದೇ ಒಂದು ಮನೆಯಲ್ಲಿ ಈ ಅಭ್ಯರ್ಥಿಗೆ ನಾವು ಗೆಲ್ಲಿಸ್ತೇನೆ, ಇನ್ಯಾರಿಗೆ ಗೆಲ್ಸೋದು ಅಂತ. ನಾನು ಸುಳ್ಳು ಹೇಳ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಅನೇಕ ಕಾಂಗ್ರೆಸ್ ಸ್ನೇಹಿತರು ಕೂಡ ನೀವೆಲ್ಲೂ ಹೇಳಬೇಡಿ, ನಮ್ಮ ಮತವೂ ರಾಘವೇಂದ್ರ ಅಣ್ಣಂಗೆ ಅಂತ ಹೇಳಿದ್ದೆ. ಅನೇಕ ಕಡೆ ಇದೆ, ಅನೇಕ ಕಡೆ ಇದು ಸುಳ್ಳಲ್ಲ.
ಕಾರ್ಯಕರ್ತರ ಆಧಾರದಲ್ಲಿ ಆರಂಭ ಆದಂತ ಪಾರ್ಟಿ ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ಪೊಲಿಟಿಕಲ್ ಪಾರ್ಟಿಯಾಗಿ ತನ್ನನ್ನು ತಾನು ನಿರೂಪಣೆ ಮಾಡಿಕೊಂಡಿದೆ. ಒಂದು ಮಂಡಲದಲ್ಲಿ ಪ್ರಮುಖ ಕಾರ್ಯಕರ್ತರು, ನಮ್ಮ ಬೂತ್ನಲ್ಲಿ ಜವಾಬ್ದಾರಿ ಇರುವಂತಹ, ನಮ್ಮ ಚುನಾವಣೆಯಲ್ಲಿ ನಮ್ಮ ಪರವಾಗಿ ವಕಾಲತ್ ಹಾಕುವಂತಹ ಕಾರ್ಯಕರ್ತರು ಅಂತ ಕರೆದರೆ, ತೀರ್ಥಹಳ್ಳಿಯಂತಹ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತ ಬಂಧುಗಳು, ತಾಯಂದಿರು ನಾವೆಲ್ಲ ಇವತ್ತಿಲ್ಲಿ ಸೇರಿದ್ದೇವೆ. ನಮ್ಮ ಮುಂದೆ ಒಂದು ನಿಶ್ಚಿತವಾದಂತಹ ವಿಷಯ ಇದೆ. ದೇಶಕ್ಕೆ 18ನೇ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮೇ 7ಕ್ಕೆ ಚುನಾವಣೆ ನಡೆಯುತ್ತೆ. ಇವತ್ತು ಏಪ್ರಿಲ್ 5ನೇ ತಾರೀಕು. ದಿನಗಳ ಲೆಕ್ಕ ಹಾಕಿದ್ರೆ ಸುಮಾರು 30+ ದಿನಗಳ ಹಿಂದೆ ನಾವು ನಿಂತಿದ್ದೇವೆ. ಹತ್ತಾರು ಚುನಾವಣೆಗಳನ್ನ ಮಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿಗೆ ಚುನಾವಣೆಯಲ್ಲಿ ಗೆದ್ದ, ಸೋತ, ಹೋರಾಡಿದ, ಹೊಡೆದಾಡಿದ ಎಲ್ಲ ಅನುಭವಗಳು ಕೂಡ ಇದೆ. ಆದರೆ ಈ ಬಾರಿಯ ಚುನಾವಣೆ ಆ ಕಳೆದೆಲ್ಲ ಚುನಾವಣೆಗಳಿಗಿಂತಲೂ ಸ್ವಲ್ಪ ವಿಭಿನ್ನವಾಗಿರುವಂತಹ ಚುನಾವಣೆ ಮತ್ತು ನಾವೆಲ್ಲ ಸ್ವಲ್ಪ ತೂಕ ಕೊಡಬೇಕಾಗಿರುವಂತಹ, ವಜನ್ ಕೊಡಬೇಕಾಗಿರುವಂತಹ, ಸ್ವಲ್ಪ ಹೆಚ್ಚು ಕೆಲಸ ಮಾಡಬೇಕಾಗಿರುವಂತಹ ಚುನಾವಣೆ. ಯಾಕೆ ಅಂತ ಹೇಳಿದ್ರೆ, ನಿಖಿಲ್ ಕಾಮತ್ ಅವರು ಹಾಡು ಹೇಳಿದ್ರು, ಒಂದು ಗೀತೆಯನ್ನ ಹೇಳಿದ್ರು. ಮೆಲುದನಿಯು ಗುಡುಗುಡುಗಿ ಸೋಲು ಸೊಲ್ಲಡಗಿ ನಾಳೆಗಳು ನಮದೆನಿಸಿವೆ ಅಂತ. ನಾಡಿದ್ದು ನಡೆಯುವ ಚುನಾವಣೆ ಎರಡು ವ್ಯಕ್ತಿಗಳ ನಡುವೆ ನಡೆಯುವಂತ ಚುನಾವಣೆ ಅಲ್ಲ.
ನಾಡಿದ್ದು ನಡೆಯುವ ಚುನಾವಣೆ ಎರಡು ಪೊಲಿಟಿಕಲ್ ಫೋರ್ಸ್ಗಳ ನಡುವೆ ನಡೆಯುವಂತಹ ಚುನಾವಣೆಯೂ ಅಲ್ಲ. ನಾಡಿದ್ದು ನಡೆಯುವ ಚುನಾವಣೆ ಎರಡು ಜಾತಿಗಳ ನಡುವೆ ನಡೆಯುವಂತಹ ಚುನಾವಣೆಯೂ ಅಲ್ಲ. ವ್ಯಕ್ತಿಗಳ, ಜಾತಿಯ, ಪೊಲಿಟಿಕಲ್ ಪಾರ್ಟಿಗಳ ಮೇಲಾಟವನ್ನ ದಾಟಿ ಭಾರತದ ಭವಿಷ್ಯದ ಗ್ಯಾರಂಟಿಯನ್ನ ಖಾತ್ರಿಪಡಿಸುವಂತಹ ಚುನಾವಣೆಗೆ ನಾವು 30 ದಿನಗಳ ಕಾಲ ಹಿಂದಿದ್ದೇವೆ. ಭಾರತದ ಭವಿಷ್ಯದ ಗ್ಯಾರಂಟಿ ಖಾತ್ರಿ ಆಗಬೇಕಿದೆ. ಕಾಂಗ್ರೆಸ್ ಈ ಚುನಾವಣೆಯನ್ನ ಲೋಕಲೈಸ್ ಮಾಡ್ತಾ ಇದೆ. ನಮ್ಮ ಕ್ಷೇತ್ರವೂ ಸೇರಿದ ಹಾಗೆ ಕಾಂಗ್ರೆಸ್ನ ನಾಯಕರು ಚುನಾವಣೆಯ ಪ್ರಚಾರ ಸಭೆಗಳಲ್ಲಿ ಏನೇನು ಮಾತಾಡ್ತಾ ಇದ್ದಾರೆ ಅಂತ ನೋಡಿದ್ರೆ, ಕಾಂಗ್ರೆಸ್ ಸ್ಥಳೀಯ ವಿಚಾರಗಳನ್ನ ಬಹಳ ಗಟ್ಟಿಯಾಗಿ ಈ ಚುನಾವಣೆಯಲ್ಲಿ ಒತ್ತಿ ಹೇಳ್ತಾ ಇದೆ. ಯಾಕೆ ಕಾಂಗ್ರೆಸ್ ಸ್ಥಳೀಯ ವಿಚಾರಗಳನ್ನ ಒತ್ತಿ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿಗೆ ದೇಶ ಒಪ್ಪಿಕೊಳ್ಳಬಹುದಾದಂತಹ ನೇತೃತ್ವ ಇಲ್ಲ, ನೇತೃತ್ವ ಇಲ್ಲ. 400ಕ್ಕೂ ಹೆಚ್ಚು ಸ್ಥಾನಗಳನ್ನ ಪಾರ್ಲಿಮೆಂಟ್ನಲ್ಲಿ ಗೆದ್ದಂತ ಒಂದು ಪಾರ್ಟಿ ಈ ಸಾರಿ ಲೋಕಸಭೆಯಲ್ಲಿ ಅಧಿಕೃತ ವಿರೋಧ ಪಕ್ಷವಾಗುವುದಕ್ಕೂ ಕೂಡ ಶಾರ್ಟ್ ಫಾಲ್ ಆಗುವ ಸಂಖ್ಯೆಗೆ ಬಂದು ನಿಂತುಕೊಂಡಿದೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಂದಾಬಾದ್ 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 ಜಿಂದಾಬಾದ್. ಭಾರತ್ ಮಾತಾ ಕಿ. ಆಶೀರ್ವದಿಸಬೇಕಾಗಿದ್ದ ಕಾಶ್ಮೀರದಲ್ಲಿ ಪಠಾಣ್ ಕುರ್ತಾ ಹಾಕೊಂಡು ಸೈನಿಕರ ಮೇಲೆ ಕಲ್ಲು ಹೊಡೆಯುವ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ಬಾಂಬು ಗ್ರೆನೇಡ್ಗಳ ಸದ್ದುಗಳನ್ನ ನೋಡ್ತಾ ಇದ್ವಿ, ಸಾವು ನೋವುಗಳನ್ನ ನೋಡ್ತಾ ಇದ್ವಿ. ನಮ್ಮ ನೇತೃತ್ವ, ನಮ್ಮ ನಾಯಕತ್ವ. ದೆಹಲಿನಲ್ಲಿ ಹೇಳ್ತಾರೆ ಮೋದಿ ಹೈ ತೋ ಮುಮ್ಕಿನ್ ಹೈ ಅಂತ ಹೇಳ್ತಾರೆ. ಮೋದಿ ಇದ್ದರೆ ಎಲ್ಲವೂ ಸಾಧ್ಯ ಅಂತ ಹೇಳ್ತಾರೆ. ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆಯೂ ಆಗಿದೆ, ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆಯೂ ಆಗಿದೆ. ಆರ್ಟಿಕಲ್ 370 ಕಿತ್ತೊಗೆಯುವಂತ ಕೆಲಸ ಆಗಿದೆ. ಟ್ರಿಪಲ್ ತಲಾಕ್ ಅನ್ನ ತೆಗೆದು ಬಿಸಾಕಿದ್ದಾರೆ. ಶಿವಮೊಗ್ಗದಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ಇಂಟರ್ನಲ್ ಸಭೆಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಗೆ ಮುಂಚೆ.
ಅಂದ್ರೆ ಆರಗ ಜ್ಞಾನೇಂದ್ರ. ಅಭಿವೃದ್ಧಿ. ಶಿವಮೊಗ್ಗ ಅಂದ್ರೆ ಯಡಿಯೂರಪ್ಪನವರು, ರಾಘವೇಂದ್ರ ಅವರು. ಅಭಿವೃದ್ಧಿ. ಅಭಿವೃದ್ಧಿ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಕಮಲ, ಕಮಲ ಅಂದ್ರೆ ನರೇಂದ್ರ ಮೋದಿ, ನರೇಂದ್ರ ಮೋದಿ ಅಂದ್ರೆ ದೇಶ. ಈ ನಾಯಕ ಈ ಭಾರತ ದೇಶವನ್ನ ಅಭಿವೃದ್ಧಿ ಜೊತೆಗೆ ಕೊಂಡೊಯ್ಯೋದಲ್ಲದೆ ಭಾರತವನ್ನ ಜಾಗತಿಕ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿ ಇರಿಸಲಿಕ್ಕೆ ಹಗಲಿರುಳು ದುಡಿತಿರ್ತಕ್ಕಂಥ ನಾಯಕ.
ಇಂಥ ಪಕ್ಷದ ಜೊತೆ, ದೇಶದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಪಕ್ಷದ ಜೊತೆ ತೆನೆ ಹೊತ್ತ ರೈತ ಮಹಿಳೆ ಕೈ ಜೋಡಿಸಿದ್ದಾಳೆ. ದೇಶದ ಇನ್ನೊಬ್ಬ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಇವತ್ತು ಬಿಜೆಪಿ ಜೊತೆ ಕೈ ಜೋಡಿಸಿದ್ರೆ ಅದು ದೇಶದ ಅಭಿವೃದ್ಧಿ ಮತ್ತು ದೇಶದ ಸುರಕ್ಷತೆ ದೃಷ್ಟಿಯಿಂದ. ಮತ್ತು ಕಾಂಗ್ರೆಸ್ನವರು ಅದಕ್ಕೆ ಮಾತಾಡ್ತಾರೆ, ಕೋಮುವಾದಿಗಳ ಜೊತೆ ಸೇರ್ಕೊಂಡ್ರು ದೇವೇಗೌಡ ದೇವೇಗೌಡ ಅಂತ ವರ್ಡ್ ಮಾತಾಡ್ತಾರೆ. ದಮ್ಮಿದ್ರೆ ತೀರ್ಥಹಳ್ಳಿ ನಾಯಕರು ಆ ಮಾತನ್ನ ಆಡ್ಲಿ, ಕಾಂಗ್ರೆಸ್ನ ನಾಯಕರು ದೇವೇಗೌಡ ಅನ್ನೋ ಮಾತನ್ನ. ದೇಶ ನಾವು ಕೋಮುವಾದಿಗಳ ಜೊತೆ ಸೇರಿಲ್ಲ, ನಮಗ್ ಜ್ಞಾನೋದಯ ಆಗಿದೆ. ಭಾರತ ದೇಶ ಬಿಜೆಪಿಯಿಂದ ಈ ದೇಶ ಸುರಕ್ಷಿತವಾಗಿದೆ. ಯಾರು ಕೋಮುವಾದವನ್ನ ಬಿಚ್ಚಿದವರು? ಪವಿತ್ರವಾದ ಅಂತ ರಂಜಾನ್ ಹಬ್ಬ ಮಾಡ್ತಾ ಇದ್ದಾರೆ ನಮ್ಮ ಮುಸಲ್ಮಾನ್ ಬಂಧುಗಳು ಇವತ್ತು. ನೀವು ಬೇರೆ, ನೀವು ಬೇರೆ, ನೀವು ಬೇರೆ, ಇವ್ರನ್ನ ಓಟಿಗೆ ಆಸೆಗಾಗಿ ದೇಶದಲ್ಲಿ ಬೇರೆ ಮಾಡಿದವರು ಬಿಜೆಪಿಯವರಲ್ಲ, ಕಾಂಗ್ರೆಸ್ನವರು. ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿ ಆದ ಮೇಲೆ ನಾನು ಕೇಳಲಿಲ್ಲ, ಕಾಶ್ಮೀರದಲ್ಲಿ ಪ್ರತಿ ದಿನ ಉಗ್ರಗಾಮಿಗಳ ಗುಂಡು ಕೇಳ್ತಿತ್ತು, ಕೋಮುವಾದ ಕೇಳ್ತಿತ್ತು. 10 ವರ್ಷದಿಂದ ದೇಶದಲ್ಲಿ ಮುಸಲ್ಮಾನರು ಸುರಕ್ಷಿತವಾಗಿದ್ದಾರೆ. ಯಾರೋ ಒಬ್ರಿಬ್ರು ಮಾಡ್ತಾರೆ, ಇದು ಎಲ್ಲಾ ಕಡೆ ತಪ್ಪುಗಳನ್ನು ಮಾಡ್ತಾರೆ. ಹಾಗಾಗಿ ರೈತರ ಪಕ್ಷ ಬಿಜೆಪಿಯ ಜೊತೆ ತೆನೆ ಹೊತ್ತ ರೈತ ಮಹಿಳೆ ಇವತ್ತು 28ಕ್ಕೆ 28 ಬಿಜೆಪಿ ಮಡಿಲಿಗೆ ಹಾಕ್ಲಿಕ್ಕಾಗಿ ಇವತ್ತು ದುರ್ಗಾ ಶಕ್ತಿಯಾಗಿ ನಿಂತಿದೆ. ಇವತ್ತು ಬಿಜೆಪಿ ಜೊತೆ ಸಂಬಂಧ ಮಾಡಿದ್ವಿ. ದೇಶದಲ್ಲಿ ಕೆಡಗಿದ್ರು ನಮ್ಮ ನಾಯಕನನ್ನ, ರಾಜ್ಯದಲ್ಲಿ ಕುಮಾರಸ್ವಾಮಿಯನ್ನ ಕೆಡಗಿದ್ರು ಸರ್ಕಾರವನ್ನ, ಸಾಲ ಮನ್ನಾ ಮಾಡಕ್ ಬಿಡಲಿಲ್ಲ ರೈತರದ್ದು. ಇವತ್ತು ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ಅದವರು ಬೇರೆ ಅಲ್ಲ, ಒಂದು ತಾಯಿಯ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ನಾವು ದಳದವರು ಮತ್ತು ಬಿಜೆಪಿಯವರು. ಯಾವತ್ತು ಇಂದಿರಾ ಗಾಂಧಿ ವಿರುದ್ಧ ಒಂದು ಹೋರಾಟವನ್ನು ಮಾಡುವಾಗ ಜನಸಂಘದಿಂದ ಬಂದಂತ ನಾವು ಜನತಾ ಪಕ್ಷ ಆದ್ವಿ, ಭಾರತೀಯ ಜನತಾ ಪಕ್ಷ ಆದ್ರು. ಹಿಡ್ಕೊಂಡು ಇಲ್ಲಿ ತನಕ ಬಂದು ಅಧಿಕಾರವನ್ನು ಹಿಡಿದ್ರು.
ಚುನಾವಣಾ ಅಂಗವಾಗಿ ತೀರ್ಥಹಳ್ಳಿ ತಾಲೂಕಿನಲ್ಲಿ, ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ನ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತು ಎಷ್ಟು ಅರ್ಥಗರ್ಭಿತವಾಗಿ ಒಂದೊಂದು ಪದಗಳನ್ನು ಜೋಡಣೆ ಮಾಡಿ ಯಾವ ರೀತಿ ಇವತ್ತು ರಾಷ್ಟ್ರಕ್ಕೆ ನರೇಂದ್ರ ಮೋದಿಯವರ ಕೊಡುಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಡೀತಾ ಇದೆ ಅನ್ನೋ ವಿಚಾರ, ನಮ್ಮ ದೇಶದ ಆಗುಹೋಗುಗಳ ಬಗ್ಗೆ ಯಾಕೆ ನೀವು ಮತದಾನದಲ್ಲಿ ಯಾವ ರೀತಿ ಭಾಗವಹಿಸಬೇಕು, ಯಾಕೆ ರಾಘಣ್ಣವ್ರನ್ನ ಆಯ್ಕೆ ಮಾಡಬೇಕು, ಯಾಕೆ ನರೇಂದ್ರ ಮೋದಿ ಅವರ ಹೆಸರಿಗೆ ವೋಟ್ ಕೊಡಬೇಕು ಅನ್ನೋ ವಿಚಾರವನ್ನ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ನೀವು ಅರ್ಥ ಮಾಡ್ಕೊಂಡಿದ್ದೀರಿ ಬಂಧುಗಳೇ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಇವತ್ತು ನೋಡಿ, ಅಡಿಗರು ಒಂದ್ ಕಡೆ ಹೇಳ್ತಾರೆ, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಅರೇದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಉತ್ತುಂಗ ವೀಚಿಯಲ್ಲಿ ಈ ಕ್ಷಿಪ್ತ ಸಾಗರ ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ಕಟ್ಟುವೆವು ನಾವು ರಸದ ಬೀಡೊಂದನ್ನು ಅಂತ ಹೇಳಿದಿರಲ್ಲ, ಅಂತ ನಾಡನ್ನ ಇಂಥ ಯುವಕರಿಂದ, ಇಂಥ ಮಹಿಳೆಯರಿಂದ ಕಟ್ಟಕೊಟ್ಟಿರ್ತಕ್ಕಂಥ, ಕಟ್ಟಿ ಹಾಕಿರ್ತಕ್ಕಂಥ ಮಾನ್ಯ ನಮ್ಮ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ನಿಮ್ಮ ಮತ ಮೀಸಲಾಗಿರ್ಬೇಕು ಅನ್ನೋ ವಿಚಾರವನ್ನ ಕಟ್ಟುವೆವು ನಾವು ಹೊಸ ನಾಡನ್ನು. ಅದಕ್ಕೋಸ್ಕರ ನಮ್ಮ ಮುಂದಿನ ಪೀಳಿಗೆಗೆ ಹೇಳಿದ್ರೆ ಅವರೊಂದು ಸ್ನೇಹಿತರೊಂದು ಇನ್ವಿಟೇಷನ್ ನಲ್ಲಿ ನನ್ನ ತಂಗಿಯ ಮಕ್ಕಳ ಭವಿಷ್ಯತ್ತಿನಲ್ಲಿ ಅಂತ ಹೇಳಿದ್ರು. ನಿಮ್ಮೆಲ್ಲರ ಮಕ್ಕಳ ಭವಿಷ್ಯತ್ತಿನಲ್ಲಿ, ಈ ನಾಡಿನ ಪುಟಾಣಿ ಮಕ್ಕಳ ಭವಿಷ್ಯತ್ತಿಗೋಸ್ಕರ ನರೇಂದ್ರ ಮೋದಿ ಅವರಿಗೆ, ರಾಘಣ್ಣವರ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಇವತ್ತು ಮತವನ್ನು ಕೊಡಬೇಕಾಗಿದೆ. ಇವತ್ತು.
ನಾವು ಈ ಚುನಾವಣೆಗೆ ಹೇಗೆ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು, ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಸ್ಪಷ್ಟಪಡಿಸ್ಲಿಕ್ಕಾಗಿಯೇ ಇಲ್ಲಿಗೆ ಇವತ್ತು ಬರಮಾಡ್ಕೊಂಡಿದ್ದೇವೆ. ಅನೇಕ ಚುನಾವಣೆಗಳನ್ನ ಮಾಡಿರ್ತಕ್ಕಂಥ ಅನುಭವಿ ಕಾರ್ಯಕರ್ತರು ನಾವಿಲ್ಲಿ. ನನ್ನ ಅನೇಕ ಕಡೆ ಕೇಳ್ತಾರೆ, ನಾವೆಲ್ಲ ಶಾಸಕರುಗಳು ಸೇರಿದಾಗ ನಿಮ್ ಚುನಾವಣೆಗೆ ಎಷ್ಟು ಖರ್ಚಾಯ್ತು, ನಿಮ್ ಚುನಾವಣೆಗೆ ಎಷ್ಟು ಖರ್ಚಾಯ್ತು ಅಂತ ಈ ಪತ್ರಕರ್ತರು ಇವರು ಯಾರು ಇಲ್ದಿದ್ದಾಗ ಮನಬಿಚ್ಚಿ ಮಾತನಾಡ್ಲಿಕ್ಕೆ ಶುರು ಮಾಡ್ತೀವಿ ನಾವು. ಆಗ ಸತ್ಯ ವಿಚಾರಗಳು ಬರ್ತಾವ ಬೆಂಗಳೂರಲ್ಲಿ. ನಾನು ಹೇಳಿದ್ರೆ, ನಾನು ನನ್ನ ಕ್ಷೇತ್ರದಲ್ಲಿ ಆದಂತ ಖರ್ಚಿನ ಬಗ್ಗೆ ಹೇಳಿದ್ರೆ ಅವ್ರು ಯಾರು ನಂಬೋದೇ ಇಲ್ಲ. ನಮ್ಮೂರಿನ ಜಿಲ್ಲಾ ಪರಿಷತ್ ಮೆಂಬರ್ ನಿನ್ ಮೂರರಷ್ಟು ಖರ್ಚು ಮಾಡ್ತಾನಪ್ಪ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಿದೆ, ನನಗೆ ದೇವರಂತ ನಮ್ಮ ಕಾರ್ಯಕರ್ತರಿದ್ದಾರೆ, ನನಗೆ ಅದೇ ಬಂಡವಾಳ ನನಗೆ. ಇಲ್ಲದ್ರೆ ನಾವೆಲ್ಲ ಕೆಟ್ಟ ಬಡತನದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು 10 ಸಾರಿ ಕಂಟೆಸ್ಟ್ ಮಾಡೋದು ಹೆಂಗೆ, 5 ಸಾರಿ ವಿಧಾನಸಭೆಗೆ ಹೋಗೋದು ಹೆಂಗೆ? ಹಾಗಾಗಿ ಆ ದೇವರುಗಳನ್ನ ಒಂದ್ಸರಿ ಕೂರಿಸ್ಕೊಂಡು ರಾಘಣ್ಣ ನಿಂತಿದ್ದಾನಪ್ಪ, ಈ ಚುನಾವಣೆಯನ್ನು ಯಶಸ್ಸು ಮಾಡಬೇಕು, ನಾವು 1 ಲಕ್ಷದ ಮೇಲೆ ಬರಬೇಕು ಅಂತ ಹೇಳಿದ್ರು. ಗೋಪಾಲಣ್ಣ 1,30,000 ಬರಬೇಕು ಅಂತ ಲೆಕ್ಕಾಚಾರ ಹೇಳ್ತಾ ಇದ್ದಾರೆ. ಈ ಲೆಕ್ಕಾಚಾರವನ್ನ ತಾಳೆ ಮಾಡುವಂತ ಸಂಕಲ್ಪವನ್ನ ನಾವು ತೊಟ್ಟು ಹೋಗ್ಬೇಕು.
ಬಂಧುಗಳು, ಈಗಾಗಲೇ ಚರ್ಚೆ ಶುರುವಾಗಿದೆ ಮೀಡಿಯಾದಲ್ಲಿ, ನಮ್ಮ ರಾಜಕಾರಣಿಗಳ ಸ್ಟೇಟ್ಮೆಂಟ್ಗಳಲ್ಲಿ, ಇದರಲ್ಲೆಲ್ಲ. ಪುಣ್ಯಪಾಲ್ ಬಹಳ ಸವಿಸ್ತಾರವಾಗಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಈ ಚುನಾವಣೆ ವಿಧಾನಸಭೆನೋ ಜಿಲ್ಲಾ ಪಂಚಾಯತ್ ಚುನಾವಣೆ ಅಲ್ಲ, ಇದು ಒಂದು ರಾಷ್ಟ್ರ ಮಟ್ಟದ, ರಾಷ್ಟ್ರವನ್ನ ಕಟ್ಟುವಂತ, ಸುದೃಢಗೊಳಿಸುವಂತ, ರಾಷ್ಟ್ರದ ಭವಿಷ್ಯವನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಚುನಾವಣೆ ಇದು. ಅದನ್ನು ಚರ್ಚೆಗೆ ತಗೊಳೋದಿಲ್ಲ ನಮ್ಮ ಕಾಂಗ್ರೆಸ್ನವರು. ಯಾವ ಸ್ಥಿತಿ ಇತ್ತು ಈ ರಾಷ್ಟ್ರ, ಎಲ್ಲಿಗೆ ಬಂದಿದ್ದೇವೆ, ಎಷ್ಟು ಕೋಟಿ ಜನ ಬಡತನದ ರೇಖೆಯಿಂದ ಕಳೆದ 10 ವರ್ಷದಲ್ಲಿ ಮೋದಿಯವರ ಕೃಪೆಯಿಂದ ಹೊರಗೆ ಬಂದಿದ್ದಾರೆ. 5ನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರವಾಗಿ ಹೊರಹೊಮ್ಮಿದೆ. 3ನೇ ಅತಿ ದೊಡ್ಡ ಸೈನ್ಯವನ್ನ ಕಟ್ಟಿದ್ದೇವೆ. ಅತಿ ಹೆಚ್ಚಿನ ರೈಲ್ವೆ, ವಿಮಾನ ನಿಲ್ದಾಣಗಳಿಂದ ಹಿಡಿದು ನ್ಯಾಷನಲ್ ಹೈವೇ, ಇದರ ಲೆಕ್ಕಾಚಾರಗಳು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ನಾನು ಬಹಳ ವಿಸ್ತಾರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. 10 ವರ್ಷದಲ್ಲಿ ಬಹಳ ದೊಡ್ಡ ಪರಿವರ್ತನೆಯನ್ನ ಕಂಡಿದೆ. ಈಗಾಗಲೇ ಹೇಳಿದ್ರು, ಇಡೀ ಜಗತ್ತು ನಮ್ಮ ದೇಶದ ಕಡೆ ತಿರುಗಿ ನೋಡುವ ಹಾಗೆ ಜಗತ್ತಿನ ಸಮಸ್ಯೆಗಳಿಗೆ ಮೋದಿಯವರ ಅಭಿಪ್ರಾಯವನ್ನು, ಭಾರತದ ಅಭಿಪ್ರಾಯವನ್ನು ಕೇಳುವಂತ ಹಂತಕ್ಕೆ ಈ ರಾಷ್ಟ್ರ ಬಂದಿದೆ ಅಂದ್ರೆ ನಾವೆಲ್ಲ ಹೆಮ್ಮೆ ಪಡಬೇಕಾಗಿದೆ. ಹಾಗಾಗಿ ಇವತ್ತು ಹೇಳಿದ್ರು ನಮ್ಮ ಮಿತ್ರರು, ಕಾಂಗ್ರೆಸ್ಸಿನ ಕೆಲವರು ಕೂಡ, ನಾವು ಈ ಸರಿ ರಾಷ್ಟ್ರ ನೋಡ್ಬೇಕಪ್ಪ, ಮೋದಿ ಅಲ್ಲದೆ ಬೇರೆ ಯಾರು ಬರಬಾರದು ಅಂತ ಹೇಳಿ ಉದ್ಗಾರ ಅಲ್ಲಲ್ಲಿ ಬರ್ತಾ ಇದೆ ಕಾಂಗ್ರೆಸ್ನವರ ಬಾಯಲ್ಲೂ ಅಂತ ಹೇಳಿದ್ರೆ, ಈ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತ, ರಾಷ್ಟ್ರದ ಏಕತೆ ಸಮಗ್ರತೆಗೆ ಸಂಬಂಧಪಟ್ಟಂತ, ರಾಷ್ಟ್ರದ ಗೌರವಕ್ಕೆ ಸಂಬಂಧಪಟ್ಟಂತ ಚುನಾವಣೆ ಇದು. 10 ವರ್ಷದಲ್ಲಿ ಇದನ್ನು ಮಾಡಿ ತೋರಿಸಿದ್ದಾರೆ. ನಮ್ಮ
ಇಷ್ಟೊತ್ತಾದರೂ ಕೂಡ ಹಾಗೆ ಜೀವನದಲ್ಲಿ ಎಷ್ಟು ಕಲಿಯೋದಿದೆಯಲ್ಲಪ್ಪ ಅಂತ ಹೇಳಿ ಅವತ್ತು ಚಿಂತೆಯನ್ನ ಮಾಡಿದೆ. ಆದ್ರೆ ಅದೇ ಜ್ಞಾನೇಂದ್ರನನ್ನ ಮೊನ್ನೆ ಚುನಾವಣೆಯಲ್ಲಿ ತುಂಬಾ ಜನ ಲೆಕ್ಕಾಚಾರ ಹಾಕ್ತಾ ಇದ್ರು. ಹಿಂದೆ ಮಂಜುನಾಥ್ ಗೌಡ್ರು, ಕಿಮ್ಮನೆ ಅವರು ಇಬ್ರು ತೆಗೆದುಕೊಂಡಂತ ಓಟು 85-90 ಸಾವಿರ ಆಗತ್ತೆ. ಜ್ಞಾನೇಂದ್ರನ್ಗೆ ಬಂದಿದ್ದ 60,000 ಚಿಲ್ಲರೆ ಮಾತ್ರ ಹೋದ್ಸತಿ. ಈ ಸತಿ ಎರಡೂ ಶಕ್ತಿ ಒಂದಾಗಿದೆ. ಕಷ್ಟ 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 ಅಂತೇಳಿ ಚರ್ಚೆ ಮಾಡ್ಬೇಕಾದಾಗ ಆ ಕಷ್ಟಕ್ಕೆ ಉತ್ತರ ಕೊಟ್ಟಂತರು ನೀವು ದೇವದುರ್ಗದ ಕಾರ್ಯಕರ್ತ ಬಂಧುಗಳು. ಸುಮಾರು 85,000ಕ್ಕಿಂತ ಹೆಚ್ಚಿನ ಮತವನ್ನ ಕೊಟ್ಟು ಕ್ಷೇತ್ರದ ಸಂಘಟನೆಯ ಒಂದು ಗೌರವವನ್ನು ಉಳಿಸುವಂತ ಕೆಲಸವನ್ನು ತಾವು ಮಾಡಿದಿರಿ. ನಿಮ್ಗೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ನಾನು ಈ ಸಂದರ್ಭ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅಟಲ್ಜಿ ದೇಶದ ಪ್ರಧಾನಮಂತ್ರಿಗಳಾದಾಗ ಕೇವಲ ಒಬ್ಬನೇ ಒಬ್ಬ ಸಂಸತ್ ಸದಸ್ಯನ ಕೊರತೆಯಿಂದ ಸರ್ಕಾರ ಬಿದ್ದಾಗ ಪಾರ್ಲಿಮೆಂಟ್ ಅಲ್ಲಿ ಒಂದು ಗಂಟೆ ನಿರರ್ಗಳವಾಗಿ ಭಾಷಣವನ್ನ ಮಾಡಿ ರಾಷ್ಟ್ರಪತಿ ಭವನಕ್ಕೆ ಹೋದಾಗ ಅಲ್ಲಿ ರಾಜೀನಾಮೆ ಪತ್ರವನ್ನ ಸಲ್ಲಿಸಿ ಹೊರಗಡೆಗೆ ಬಂದಾಗ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಪ್ರಶ್ನೆ ಮಾಡ್ತಾರೆ, ಅಟಲ್ಜಿ ನೀವು ಮನ್ಸು ಮಾಡಿದ್ರೆ ಒಬ್ಬ ಸಂಸತ್ ಸದಸ್ಯರನ್ನ ಉಳಿಸ್ಕೊಂಡು ಪ್ರಧಾನಮಂತ್ರಿ ಸ್ಥಾನ ಉಳಿಸ್ಕೊಂಬಂದಿತ್ತಲ್ಲ ಅಂತ ಹೇಳಿದಾಗ ಅವ್ರು ಒಂದೇ ಮಾತು ಹೇಳ್ತಾರೆ, ಈ ಪ್ರಧಾನಮಂತ್ರಿ ಸ್ಥಾನ, ಮುಖ್ಯಮಂತ್ರಿ ಸ್ಥಾನ, ಚುನಾಯಿತ ಪ್ರತಿನಿಧಿಗಳ ಸ್ಥಾನ ಇದ್ಯಾವುದು ಕೂಡ ಶಾಶ್ವತ ಅಲ್ಲ. ಆದ್ರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಅಂತ ಇದೆಯಲ್ಲ, ಅದು ಯಾವತ್ತೂ ಕೂಡ ಮಾಜಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಬಿಜೆಪಿಯ ಕಾರ್ಯಕರ್ತ ಅಂತ ಹೇಳ್ಕೊಂಡು ನಾನು ಹೆಮ್ಮೆ ಪಡ್ತೀನಿ ಅಂತ ಹೇಳಿ ಅವತ್ತು ಅಟಲ್ಜಿ ಹೇಳಿದಂತ ಒಂದು ಮಾತು ನಮ್ಮೆಲ್ಲರ ಒಂದು ಸೌಭಾಗ್ಯ. ಇವತ್ತು ಭಾರತೀಯ ಜನತಾ ಪಕ್ಷದ ಇಡೀ ಪ್ರಪಂಚದಲ್ಲಿ ಕಮ್ಯುನಿಸ್ಟ್ ಇತ್ತು ಒಂದು ಕಾಲದಲ್ಲಿ, ಈಗ ಮೊದಲನೇ ಒಂದು ಹೆಚ್ಚಿನ ಸದಸ್ಯತ್ವವನ್ನ ಮಾಡಿದಂತ ಒಂದು ರಾಷ್ಟ್ರೀಯ ಪಕ್ಷ ಪ್ರಪಂಚದಲ್ಲಿ ಯಾವ್ದಾದ್ರು ಇದ್ರೆ ಅದು ಬಿಜೆಪಿ. ಸುಮಾರು 18 ಕೋಟಿಗಿಂತ ಹೆಚ್ಚಿನ ಮೆಂಬರ್ಶಿಪ್ ಅನ್ನ ಇವತ್ತು ನಮ್ಮ ಭಾಜಪದ ಮೆಂಬರ್ಶಿಪ್ ಆಗಿದೆ. ದೊಡ್ಡ ಸಂಖ್ಯೆಯಲ್ಲಿ ಪರಿಜಾತಿ, ಪರಿಶಿಷ್ಟ ಪಂಗಡದವರು, ಮಹಿಳಾ ಕಾರ್ಯಕರ್ತರು, ವಿಧಾನಸಭೆ ಸದಸ್ಯರು, ಚುನಾಯಿತ ಪ್ರತಿನಿಧಿಗಳು ಗೆದ್ದು ಬಂದಿರುವಂತಹ ಒಂದು ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿಯುತ ಕಾರ್ಯಕರ್ತ ಬಂದವರು ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ನಾನು ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಗೌರವಿತ ಹಿರಿಯ ಅಂತ ಕಡಿದಾಳ್ ಗೋಪಾಲ್ಜಿ ಅವರಿಗೆ, ಸನ್ಮಾನಿಸಿದ ಭೋಜೇಗೌಡರಿಗೆ, ಸನ್ಮಾನಿಸಿದ ಕಿರಣ್ ಅವರಿಗೆ, ಪುಣ್ಯಪಾಲ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಿಮ್ಮ ರಾಘಣ್ಣ ಮಾಡಿದಂತ ಒಂದಿಷ್ಟು ಕೆಲಸಕ್ಕೆ ಹೆಚ್ಚಿನ ಒಂದು ಆಶೀರ್ವಾದದ ಒಂದು ಮಾತನ್ನ ಆಡಿದ್ದಾರೆ. ಕ್ಷೇತ್ರದ ಪರವಾಗಿ ತಮಗೂ ಕೂಡ ಈ ಸಂದರ್ಭ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ಯಾತಕ್ಕೋಸ್ಕರ ವೋಟ್ ಹಾಕ್ಬೇಕು ಅನ್ನೋದು ವಿವರವಾಗಿ ಎಲ್ಲದೂ ಕೂಡ ತಿಳಿಸಿದ್ದಾರೆ. ಇಷ್ಟು ಮಾತ್ರ ಹೇಳ್ತೀನಿ, ನಾವು ಕೂತಂತವ್ರ ಕಾರ್ಯಕರ್ತರು ಯಾರು ಕೂಡ ಮತದಾರರಲ್ಲ. ಅಲ್ಲಿ ಎಡಗಡೆ ಇಟ್ಟಂತ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು, ದೀನ್ ದಯಾಳ್ಜಿ ಅವರು, ಮತ್ತೆ ಅವರ ನೆರಳಿನಲ್ಲಿ ಅನೇಕ ಕಾರ್ಯಕರ್ತರು ಏನಿವತ್ತು ಹುತಾತ್ಮರಾಗಿ ಹೋಗಿದ್ದಾರೆ. ರಾಮ ಮಂದಿರ ಕಟ್ಟಬೇಕು ಅಂತೇಳಿ ಸುಮಾರು 60, 400, 500 ವರ್ಷಗಳ ಹೋರಾಟ, ಆ ಸರಾಯು ನದಿಯಲ್ಲಿ ರಕ್ತನೂ ಕೂಡ ಅಷ್ಟೇ ಹರಿದು ಹೋಯ್ತು. ಇವತ್ತು ಅಂತ ಬದುಕಲಿಲ್ಲಂತ ಅನೇಕ ಕರಸೇವಕರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅರೆ ನೋಡಂತ ಯೋಗ ನಮಗೆಲ್ಲರೂ ಕೂಡ ಇವತ್ತು ಸಿಕ್ಕಿದೆ. ಹಾಗೆ ಇಷ್ಟು ಮಾತ್ರ ಹೇಳ್ತೀನಿ, ಭವ್ಯ ಶ್ರೀರಾಮನ ಬಾಲರಾಮನ ಪುನರ್ ನಿರ್ಮಾಣ, ಪುನರ್ ಪಟ್ಟಾಧಿಕಾರ ಅಯೋಧ್ಯೆಯಲ್ಲಿ ಆದಂತ ಒಂದು ಸಂತಸವನ್ನ ನಾವೆಲ್ಲರೂ ಕೂಡ ಏನು ನೋಡ್ತಾ ಇದ್ದೀವಿ. ಆ ರಾಮನಿಗೆ ನೆರಳು ಮಾಡಿದಂತ ಸನ್ಮಾನಿತ ನರೇಂದ್ರ ಮೋದಿಜಿಯವರಿಗೆ ಅವರ ಪಟ್ಟಾಧಿಕಾರಿ ಕೂಡ ಮೂರನೇ ಬಾರಿಗೆ ಭಾರತ ವಿಶ್ವಗುರು ಆಗ್ಲಿಕ್ಕೋಸ್ಕರ ಈ ಚುನಾವಣೆಯಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ತೊಡಸ್ಕೊಳ್ಬೇಕಂತ ಒಂದು ಅವಶ್ಯಕತೆ ಇದೆ. ನಮ್ಮ ದೌರ್ಭಾಗ್ಯ, ನಮ್ಮ ವಿರೋಧ ಪಕ್ಷಗಳು ಅವ್ರು ಮಾತಾಡ್ತಿರುವಂತ ಪದಗಳು, ವಿಶೇಷವಾಗಿ ಮೊನ್ನೆ ನಂಗೆ ಅತ್ಯಂತ ನೋವಾಗಿದ್ದೇನು ಅಂದ್ರೆ, ಶಿಕಾರಿಪುರದ ಕಾರ್ಯಕರ್ತರ ಸಭೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಿಜೆಪಿಯ ಕಾರ್ಯಕರ್ತರು ಚೇಲಾಗಳು ಅಂತ ಒಂದು ಪದವನ್ನು ಉಪಯೋಗಿಸಿದ್ರು. ಅವ್ರ ಕಾರ್ಯಕರ್ತರ ಶ್ರಮ ಏನು ಅಂತ ಅವ್ರಿಗೆ ಏನಾದ್ರು ಗೊತ್ತಿದೆಯಾ? ಒಮ್ಮೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ರು, ಅವಾಗ ಕೂಡ ಇದೇ ಬಿಜೆಪಿಯ ಕಾರ್ಯಕರ್ತರು ನೀವೇನ್ ಚೇಲಾಗಳು ಅಂತ ಹೇಳ್ತಿರ್ತೀರಿ, ನಿಮಗೆ ದುಡ್ದಂತ ಕೆಲಸವನ್ನ ಮಾಡಿದ್ರು. ಇದೇ ಬಿಜೆಪಿಯ ಕಾರ್ಯಕರ್ತರು ತಾವೇನ್ ಚೇಲಾಗಳು ಹೇಳ್ತಂತ ಹೇಳ್ತೀರಿ, ನಿಮ್ ತಂದೆಯನ್ನ MP ಮಾಡುವಂತ ಕೆಲಸವನ್ನ ನಮ್ ಬಿಜೆಪಿ ಕಾರ್ಯಕರ್ತರು ಮಾಡಿದ್ರು. ಅದಾದ್ಮೇಲೆ JDS ನ ಬಣ್ಣವನ್ನ ಹಾಕೊಂಡು ರಾಜಕೀಯ ಜೀವನವನ್ನ ನಡೆಸುವಂತ ಕೆಲಸವನ್ನ ಮಾಡಿದ್ರಿ. ಇವತ್ತು ಕಾಂಗ್ರೆಸ್ನ ಧ್ವಜವನ್ನ ಇಟ್ಕೊಂಡು ಸ್ಪರ್ಧೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮಂತವ್ರಿಗೆ ಯಾವುದೇ ಪಕ್ಷದ ಕಾರ್ಯಕರ್ತರ ನೋವು ಪರಿಶ್ರಮ ತಮಗೇನಾದ್ರೂ ಗೊತ್ತಿದ್ರೆ ಈ ಮಾತನ್ನ ಹೇಳುವಂತ ಒಂದು ಧೈರ್ಯವನ್ನ ಮಾಡ್ತಿದ್ದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲೋ ಒಂದ್ ಕಡೆಗೆ ಅಧಿಕಾರದ ಮದ ಈ ರೀತಿ ಅವ್ರಿಗೆ ಹೇಳಿಸ್ತಾ ಇದೆಯೋ ಗೊತ್ತಿಲ್ಲ, ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ಇವತ್ತು ನಿಮ್ಮಂತ ದೇವದುರ್ಭವಂತ ಕಾರ್ಯಕರ್ತ ಬಂಧುಗಳ ಒಂದು ಆಶೀರ್ವಾದ, ನಿಮ್ಮ ರಾಘಣ್ಣನ ಯೋಗ ಶಿಕಾರಿಪುರದ ಪುರಸಭಾ ಸದಸ್ಯ ಅಂತ ನನ್ನನ್ನ ಇಂಥ ಒಂದು ಸ್ವಚ್ಛವಾದಂತ ಒಂದು ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾಲ್ಕನೇ ಬಾರಿಗೆ ಸ್ಪರ್ಧೆ ಮಾಡುವಂತ ಜ್ಞಾನೇಂದ್ರನಂತ ಅನೇಕ ಹಿರಿಯರ ಒಂದು ಆಶೀರ್ವಾದ, ಸಂಘಟನೆಯ ಹಿರಿಯರ ಹಾರೈಕೆಯಿಂದ ಇವತ್ತು ಸ್ಪರ್ಧೆ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ಇಷ್ಟು ಮಾತ್ರ ಹೇಳ್ತೇನೆ, ಪ್ರಾಮಾಣಿಕವಾಗಿ ಕಳೆದ 4-5 ವರ್ಷ ಶಿವಮೊಗ್ಗದಲ್ಲೇ ಇದ್ದು ಕೇಂದ್ರ ಮತ್ತೆ ರಾಜ್ಯದಿಂದ ಏನೇನ್ ಕೆಲಸ ಮಾಡಬೇಕು, ಎಲ್ಲ ರೀತಿಯಂತ ಅಭಿವೃದ್ಧಿಗೆ ಆದ್ಯತೆ ಕೊಡುವಂತ ಕೆಲಸ ಬರುವಂತ ದಿನದಲ್ಲಿ ಮುಂದಿನ ಒಂದು ಯುವ ಶಕ್ತಿಗೆ, ತಾಯಂದಿರಿಗೆ, ನಮ್ಮ ರೈತರಿಗೆ, ನಮ್ಮ ಬಡವರಿಗೆ ಭವಿಷ್ಯವನ್ನ ಕಟ್ಟಬೇಕು ಅಂತೇಳಿ ಅಂತ್ಯೋದಯಕ್ಕೆ ಏಕಾತ್ಮ ಮಾನವತಾವಾದ ಕೊಟ್ಟಂತ ದೀನ್ ದಯಾಳ್ಜಿ ಅವರ ಒಂದು ಕನ್ಸೇನಿದೆ, ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ದೆಹಲಿ ಹೋಗುವಂತ ಒಂದು ಅವಕಾಶವನ್ನ ಸಂಘಟನೆ ನಂಗೆ ಕೊಟ್ಟಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ನಾನು ವಿನಂತಿಯನ್ನ ಮಾಡ್ತೇನೆ. ಒಟ್ಟಾಗಿ ಒಂದಾಗಿ, ವಿಶೇಷವಾಗಿ ನನ್ನ ಯೋಗ ಈ ಬಾರಿ ಗೌರವಂತ ದೇವೇಗೌಡರಂತ ಹಿರಿಯರ ಒಂದು ಪಕ್ಷ ಜಾತ್ಯತೀತ ಜನತಾದಳ ಅವರ ಒಂದು ಆಶೀರ್ವಾದನೂ ಕೂಡ ನಮಗೆ ಸಿಕ್ಕಿರೋದು. ಆಗ್ಲೇ ಹೇಳ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು, ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರದ ರೀತಿಯಲ್ಲಿ ಒಟ್ಟಾಗಿ ಒಂದಾಗಿ ಈ ಚುನಾವಣೆಯನ್ನ ಎದುರಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ. ಗೌರವಂತ ಪ್ರಧಾನಮಂತ್ರಿಗಳೇ ಇಲ್ಲಿಗೆ ಬಂದು ಕೈ ಮುಗಿದು ವಿನಂತಿಯನ್ನ ಮಾಡಿಕೊಂಡು ಬಿಜೆಪಿಯನ್ನ ರಾಘಣ್ಣನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಂಡಾಗ ಅಂತ ಪ್ರಧಾನಮಂತ್ರಿಗಳ ಮಾತಿಗೆ ಗೌರವ ತರೋ ರೀತಿಯಲ್ಲಿ ಅತ್ಯಂತ ಹೆಚ್ಚಿನ ಅಂತರಿಂದ ಪ್ರಧಾನಮಂತ್ರಿಜಿ ನೀವು ನಮ್ಮ ಶಿವಮೊಗ್ಗದಲ್ಲಿ ಬಂದಂತ ನೀವು ಮಾಡಿದಂತ ಸಭೆ ಮುಖಾಂತರ ಇಷ್ಟು ಲಕ್ಷ ಮತಗಳು ಬಿಜೆಪಿಗೆ ಹೆಚ್ಚಾಯ್ತು ಅಂತ ಹೇಳಿ ಸಂದೇಶವನ್ನ ಕೊಡುವಂತ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡೋಣ ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತ ಇವತ್ತು ಸಂಘಟನೆ ಬಗ್ಗೆ ಮಾತಾಡುವಂತ ನಾನು ತುಂಬಾ ಸಣ್ಣ ನಿಮ್ಮ ನಿಮ್ಮನ್ನು ಕೂರಿಸ್ಕೊಂಡು, ಯಾಕಂದ್ರೆ ಸಂಘಟನೆ ಶಕ್ತಿ ತುಂಬಿರೋದು ನಮ್ಮ ತೀರ್ಥಹಳ್ಳಿ. ಸಂಘ ಪರಿವಾರ ಅನೇಕ ಹಿರಿಯರು ನಮ್ಮ ಮಧ್ಯೆ ಇಲ್ಲ ಅಂತ ಒಂದು ಮಣ್ಣಿನಲ್ಲಿ ನಾನು ಭಾರತೀಯ ಜನತಾ ಪಕ್ಷ ಸಂಘಟನೆ ಬಗ್ಗೆ ಮಾತಾಡೋಕೆ ತಪ್ಪಾಗತ್ತೆ.